ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಪುಣ್ಯಕ್ಷೇತ್ರ ಪರಿಚಯ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ಇವತ್ತು ಭರಮದೇವರ ಸಾವಳಗಿ ಭರಮದೇವರ ದೇವಸ್ಥಾನವನ್ನು ವಿಡಿಯೋ ಮಾಡ್ಕೊಂಡು ಇಲ್ಲಿ ಸಿದ್ಧ ಮಾಳಿಂಗರಾಯನ ಪುಣ್ಯಕ್ಷೇತ್ರಕ್ಕೆ ಬಂದಿವಿ. ಅಂದ್ರೆ ಸಿದ್ಧ ಮಾಳಿಂಗರಾಯ ಯಾಕಂತಂದ್ರ ಆ ಭರಮದೇವರಿಗೆ ಮತ್ತೆ ಸಿದ್ಧ ಮಾಳಿಂಗರಾಯನಿಗೆ ಬಹಳಷ್ಟು ಒಂದು ಅನ್ಯೋನ್ಯವಾದ ಸಂಬಂಧ ಇದೆ. ಸಂಬಂಧ ಹೆಂಗಿದೆ ಅಂತ ಕೇಳಿದ್ರೆ, ಆ ಪಾಲಿಕೆ ಎಲ್ಲಾದ್ರೂ ಹೋಗೋದಿದ್ರು ಕೂಡ ಇಲ್ಲಿ ಪಾಲಿಕೆ ಮತ್ತೆ ಅಲ್ಲಿ ಪಾಲಿಕೆ ಕೂಡಿ ಎರಡು ಪಾಲಿಕೆನೂ ಕೂಡ ಯಾರ್ದೇ ಭಕ್ತರ ಮನೆಗೆ ಹೋದ್ರು ಇಲ್ಲಿಂದ ಹೋಗ್ತಾವು ಅನ್ನುವಂತ ಒಂದು ಇಲ್ಲಿ ಪೂಜಾರಿಗಳ ಹೇಳಿಕೆ ಇದೆ. ಅದೇ ರೀತಿ ಯಾವ್ಯಾವ ರೀತಿ ಇಲ್ಲಿ ದೇವಸ್ಥಾನದ ಏನೇನು ಚರಿತ್ರೆ ಅದ, ಏನೇನು ಅನ್ನೋದನ್ನ ಇಲ್ಲಿ ಪೂಜಾರಿಗಳ ಜೊತೆ ಮಾತಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತೇವೆ. ಸಿದ್ಧ ಮಾಳಿಂಗರಾಯ ಸಾವಳಗಿ ಗ್ರಾಮಕ್ಕೆ ಹೇಗೆ ಬಂದ ಅನ್ನೋದನ್ನ ಬಹಳ ಮುಖ್ಯವಾದ ವಿಚಾರ ತಿಳಿಸ್ತೀವಿ. ಬನ್ನಿ ಹೋಗೋಣ ಒಳಗಡೆ.
ಸಿದ್ಧ ಮಾಳಪ್ಪ ಶಿವ ಶಿವ ಅಂದ, ಸೀತಾಳ ಬಿಂದಿಗಿ ತಂದ, ಜಾಡಿ ಕಂಬಳಿ ಹೆಗಲಿಗೆ ಚಂದ, ನಾಗದ್ಯಾತ ಕೈಯಾಗ ಹಿಡದಿ.
ಮಾಳಿಂಗರಾಯನ ಕುದುರೆ ಇದು. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಹಳ್ಳಿ ಹಳ್ಳಿಗೆ ತಿರುಗಾಡಿ ಪುಣ್ಯಕ್ಷೇತ್ರಗಳನ್ನ ಪರಿಚಯ ಮಾಡ್ಬೇಕಂದ್ರೆ ಇದಕ್ಕೆಲ್ಲ ಒಬ್ರದ್ದು ಸಹಾಯ ಸಹಕಾರ ಇದ್ದೇ ಇರ್ಬೇಕು. ಸಹಾಯ ಸಹಕಾರ ಯಾರ್ದು ಅಂತ ಕೇಳಿದ್ರೆ ಇಲ್ಲಿ ಸೈಡ್ ಫೋಟೋ ಹಾಕಿರ್ತೇನಲ್ಲ ಲಕ್ಷ್ಮಣ್ ಕಟ್ಟಿಕಾರ ಅಂತೇಳಿ, ಪ್ರತಿಯೊಂದು ಕ್ಷೇತ್ರಕ್ಕೆ ಹೋಗುವಂತ ಖರ್ಚು ವೆಚ್ಚಗಳನ್ನ ಅವರೇ ತುಂಬುವಂತ ಒಂದು ವ್ಯವಸ್ಥೆ ಮಾಡ್ತಾರೋ. ಅವರು ಬೆಂಗಳೂರಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದ್ದಾರೆ. ಅವರು ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ನಮಸ್ಕಾರ.
ನಮಸ್ಕಾರ.
ಸಿದ್ಧ ಮಾಳಪ್ಪ ಶಿವ ಶಿವ ಅಂದ, ಸೀತಾಳ ಬಿಂದಿಗಿ ತಂದ, ಜಾಡಿ ಕಂಬಳಿ ಹೆಗಲಿಗೆ ಚಂದ, ನಾಗದ್ಯಾತ ಕೈಯಾಗ ಹಿಡದಿದ, ಗುಡಿ ಬೀಟಿದ ದಾರಿ ಹಿಡದಿದ, ಗುರು ಭಕ್ತಿ ಒಳಗ ಧುಂದ.
ಸಿದ್ಧ ಮಾಳಿಂಗರಾಯ ಬೀಜಗುತ್ತಿಯ ಮೇಲೆ ಕಂಬಳಿ ಬೀಸಿ ಮಳೆ ಕರೆದಿರುವಂತ ಒಂದು ಚಿತ್ರದ ಮೂಲಕ ಇಲ್ಲಿ ತೋರಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ ಕಲಾವಿದರು. ಇದು ಕೂಡ ಒಂದು ಬಹಳ ಒಂದು ಅಚ್ಚುಕಟ್ಟಾಗಿ ಚಿತ್ರವನ್ನ ಬಿಡಿಸಿದ್ದಾರೆ. ಯಾಕಂತಂದ್ರ ಈ ಭೂಮಿಗೆ ಮಳೆ ಇಲ್ಲದಾಗ ಕಂಬಳಿ ಬೀಸಿ ಮಳೆ ಕರೆದಿರುವಂತ ಇತಿಹಾಸ ಕೂಡ ಸಿದ್ಧ ಮಾಳಿಂಗರಾಯನ ಹತ್ರನೇ ಇದೆ. ಮತ್ತ ಅದಾದ ನಂತರ ಸಾಕಷ್ಟು ಒಂದು ಮಾಳಿಂಗರಾಯ ಮಾಡಿರ್ತಕ್ಕಂತ ಪವಾಡಗಳ ಏನೇನದಲ್ಲ ಇಲ್ಲಿ ಚಿತ್ರದ ಮೂಲಕ ನಿಮ್ಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡಿದ್ದಾರೆ.
ಸಿದ್ಧ ಮಾಳಿಂಗರಾಯ ಮತ್ತು ಭರಮದೇವರದ ಬಹಳಷ್ಟು ಒಂದು ಅನ್ಯೋನ್ಯವಾದ ಸಂಬಂಧ. ಹೆಂಗಂತ ಕೇಳಿದ್ರ, ಯಾವುದೇ ಪಾಲಿಕೆ ಕೂಡ ಊರ್ ಹೊರಗಡೆ ಹೋಗ್ಬೇಕಾದ್ರ ಎರಡು ಪಾಲಿಕೆ ಕೂಡಿ ಒಯ್ಯುವಂತ ಒಂದು ಪ್ರಯತ್ನ ಮಾಡ್ತಾರ.
ಎರಡು ಕೂಡೆ.
ಮತ್ ಈ ದೇವಸ್ಥಾನದ ಕಾರ್ಯದರ್ಶಿಗಳಾಗಿರ್ತಕ್ಕಂಥವ್ರು ಕೂಡ ನಮ್ ಜೊತೆ ಅದಾರ. ಸಾಹೇಬ್ರ ನಮಸ್ಕಾರ. ಇವತ್ತಿನ ವಿಷಯ ಹೆಂಗಂತಂದ್ರ ಸಿದ್ಧ ಮಾಳಿಂಗರಾಯ ಇಲ್ಲಿ ಏನೇನ್ ಪವಾಡದೆ ಅನ್ನುವಂಥದನ್ನ ನಮ್ಮ ಪೂಜಾರಿಗಳು ಮಾತಾಡ್ತಾರ, ಅವ್ರು ಕೂಡ ನಮ್ ಜೊತೆ ಅದಾರ. ನಮಸ್ಕಾರ ಸರ್.
ನಮಸ್ಕಾರ.
ಹಾ, ಮಾಳಿಂಗರಾಯ.
ಮಾಳಿಂಗರಾಯ ಹುಲಜಂತಿದಿಂದ ಕೋಣೂರ್ ಮಠಕ್ಕೆ ಹೋಗಿದ್ರು.
ಹಾ ಹಾ ರೀ.
ಚಿಕ್ಕಲಿಕ್ಕಿ ಮೇಲೆ ಕೋಣೂರ್ ಮಠ ಅಲ್ಲಿ ಸೇವಾ ಮುಗಿಸೊಂದು ಹೊಳ್ಳಿ ಹೋಗುವ ಹೊತ್ನ್ಯಾಗ ಇಲ್ಲಿ ಸಾವಳಗಿ ಮೇಲೆ ಹಾದ ಇಲ್ಲಿ ಸಾವಳಗಿ ಸ್ಥಾಪನಾ ಮಾಡ್ಯಾರ. ಅಂತ್ರ ಬ್ರಹ್ಮದೇವ್ರ ಗುಡಿ, ಬ್ರಹ್ಮದೇವ್ರನ್ನ ಮಾಳಿಂಗರಾಯನ ಪರೀಕ್ಷೆ ಮಾಡೋ ಸಲಾಗಿ ಬ್ರಹ್ಮದೇವ್ರ ಏನತ್ಲ ಸತ್ತ ಜೀವ ಹೋದಂಗ ಮಣಗಿದ್ರು, ಜೀವ ಹೋಗಿತ್ತು ಅವ್ರದ್ದು.
ಹಾ ರೀ.
ಅವ್ರನ್ನ ನೀವು ಮಾಳಿಂಗರಾಯ ಭಂಡಾರ ಹೊಡೆದ ಇವ್ರನ್ನ ಅವ್ರನ್ನ ಎಬ್ಬಿಸಿ ಅವ್ ಇಬ್ರು ಕೂಡಿ ಇಲ್ಲಿ ಒಂದ್ ಪಾವಡ ಮಾಡ್ಯಾರ.
ಎಲ್ರಿ ಇಲ್ಲಿ ಭರಮದೇವ್ರ ದೇವಸ್ಥಾನದಾಗ ರೀ?
ಇಲ್ರಿ, ಅಲ್ಲಿ ಮಾಳಿಂಗರಾಯನ ದೇವಸ್ಥಾನ.
ಮಾಳಿಂಗರಾಯ ದೇವಸ್ಥಾನ ಊರ್ ಹೊರಗಡೆ ಒಂದದ?
ಊರ್ ಹೊರಗಡೆ ಒಂದ ಅದ.
ಹಾ, ಅಲ್ಲಿ ಒಂದ್ ದೇವಸ್ಥಾನ ಐತಿ.
ಅಲ್ಲಿ ಒಂದ್ ದೇವಸ್ಥಾನ ಐತಿ, ಇಬ್ಬರದು ಅದು ಪವಾಡ ಮಾಡ್ಯಾರ.
ಹಾ ಹಾ.
ಅದರದಿಂದ ಅಲ್ಲಿ ಹಿಡ್ಕೊಂಡ್ ಇಲ್ಲಿ ತನ ಏನೈತ್ರಲ್ಲ, ಈಗ ಇಬ್ರು ಅಗಲಂಗಿಲ್ಲ.
ಆಗಲಂಗಿಲ್ರಿ.
ಎಲ್ಲೇ ಒಂದು ಭಕ್ತರ ಮನಿಗೆ ಹೋಗ್ಲಿ, ಒಂದ ಯಾವ ದೇವರ ಜಾತ್ರೆಗೆ ಹೋಗ್ಲಿ, ಕಡಿಕಿಲ್ಲ ತರ ಎರಡು ಇಬ್ರು ಎರಡು ಮಕ್ಷಿರ್ ಕೂಡಿ ಕಿಸಿಂದ ಒಂದ ಪಾಲಿಕೆಯಾಗಾರ ಹೋಗ್ಕಾರು.
ಹಾ. ಹಾ ರೀ. ಹಾ ರೀ.
ಇಲ್ಲ ಅಂತಂದ್ರ ಇಲ್ಲಿ ಭಕ್ತರ ಕರ್ಕೊಳ್ಳೋರು ಇದ್ರಂದ್ರ ಅವನೊಂದ್ ಪಾಲಿಕೆ ಅವನೊಂದ್ ಪಾಲಿಕೆ ಎರಡು ಜೊತೆಯಾಗೆ ಹೋಗ್ಕಾರ್ರಿ.
ಹಾ ಹಾ ರೀ.
ಹಿಂಗಾಗಿ ಹಿರಿಯರ್ ಹಿಡ್ಕೋತ ಹೇಳ್ಕೊತ ಬಂದ್ರ.
ಅಂದ್ರೆ ಮಾಳಿಂಗರಾಯ ಇದು ಹಾದು ಹೋಗಿರುವಂತ ಹಾದಿ ರೀ ಇಲ್ಲಿಂದ್ರ ಮಡ್ಚಂಡೆ.
ಚಂಡಿ ಅಂತ ಹೇಳಿ ಶಿವನಗಪ್ಪನಿ, ಶಿವನಗಪ್ಪನ ಗುಡದ ಅಂತ ಹೇಳಿದ್ರಿ.
ಹಾ ಹಾ. ಹಾ ಹಾ, ಅಲ್ಲಿದ ಹಿಂಗ ಅಂದ್ರೆ ಇದೊಂದು ಮಾರ್ಗ ರೀ ಮಾಳಿಂಗರಾಯ.
ಇದೊಂದ್ ಮಾರ್ಕ್ ರೀ.
ಕ್ವಾಣೂರ್ ಮಠಕ್ಕ.
ಕ್ವಾಣೂರ್ ಮಠದ ಹಬ್ಬ
ಹಬ್ಬ ಐತಲ್ಲ,
ಹಾ ಹಾ ರೀ.
ಹಬ್ಬ
ಬೈಗೋಳ ಹಬ್ಬಕ್ಕೆ ಬರ ಬೀಜ ಚಿಕ್ಕಲ್ಕಿ, ಚಿಕ್ಕಲ್ಕಿಂದ ಕೋಣೂರು ರೀ, ಮುಂಡೂರು ರೀ, ಮುಂಡೂರಿಂದ
ಮುಂಡಗನೂರ್ದ ಬಬಲಾದಿ ಮುಂದೆ ದಾಟಿ ಕೊಣ್ಣೂರ್ಗೆ ಹೋಗ್ಯಾರ.
ಕೊಣ್ಣೂರ್ಕ್ ಹೋಗಿ.
ಮುಂಡಗನೂರ ನೆರಗಲ್ಪಡಿ ಮೇಲೆ ಹಾಸ್ರಿ.
ಹಾ ಹಾ ಹಾ. ಹಾ ಹಾ ರೀ.
ಹೊಳ್ಳಿ
ಸಾವಳಗಿ ಊರಾಗ.
ಹಾ ಹಾ ರೀ.
ಅಂತ್ರ ಹ್ಞೂನ್ರಿ.
ಆಯ್ತು ಇಲ್ಲಿ ರೀ. ಈಗ ಭರಮ ದೇವ್ರದ ಮತ್ತ್ ಮಾಳಿಂಗರಾಯ ಒಂದೇ ಸಲ ಜಾತ್ರೆ ಆಗ್ತದೇನ್ರಿ?
ಇದು
ಈಗ 3 ವರ್ಷಕ್ಕೊಮ್ಮೆ ಜಾತ್ರೆ ಎರಡು ಕೂಡ ಮಾಡ್ತಿದ್ದೀವ್ರಿ.
ಹಾ ಹಾ ರೀ.
ಈಗ 3 ವರ್ಷಕ್ಕೊಮ್ಮೆ ಜಾತ್ರೆ ಎರಡು ಕೂಡ ಮಾಡ್ತಿದ್ದೀವ್ರ. ಆದ್ರ ಅಲ್ಲಿ ಒಂದ್ ಏನ ಜಾತ್ರೆ ಮೊದಲ್ ಹಿಂದ್ ಕಿರಿಯಾರ್ ಮಾಡಿದ್ರಂತ್ರಿ.
ಹಾ ಹಾ ರೀ.
ಹಿಂದಕ್ಕ ಅಲ್ಲಿ ಬೋತ್ಕರಿ ಬರಮದೇವ್ರತ್ ಮಾಡಂತೆ ಊರಾಗ ಆತಂಕ ಆಗ್ಲಕೈತಿ.
ಹಾ ಹಾ.
ಊರಾಗ ಆತಂಕ ಆಗ್ಲಕತ್ತಂತೆ ಅಲ್ಲಿ ಜಾತ್ರೆ ಅದನ್ನ ಬಿಡೋಣ ಅಂತ ಹೇಳಿ ಕಿಸಿಂದ ಎರಡು ಗುಡಿ ತಯಾರಾದವ್ರಿ. ಮೊದಲ್ ಹಳಿ ಗುಡಿ ಇದ್ದವ್ರಿ, ಹಳಿ ಗುಡಿ ಮಣ್ಣಿನ ಗುಡಿ ಇದ್ರಿ.
ಹಾ ಹಾ ರೀ. ಹಾ ಹಾ, ಹಳಿ ಗುಡಿ ಇದ್ರು ಮೊದಲು. ಹಾ ಹಾ.
ಅಂತ್ರ ಹೊಳ್ಳಿ ಕಲ್ಲಿನ ದೊಡ್ಡ ದೇವಸ್ಥಾನ ಮಾಡಿ ಕಟ್ಟಡ ಮಾಡಿ ಕಿಸಿಂದ ಅಂತ್ರ ಗುಡಿ ಶಾಂತಿಗೆ ಅಂತ ಹೇಳಿ ದೊಡ್ಡ ಬೋತ್ಕರಿ ಇಟ್ಕೊಂಡ್ರಿ.
ಹಾ ಹಾ ರೀ.
ಇಟ್ಕೊಂಡ್ ಕಿಸಿಂದ ಹೊಳ್ಳಿ ಅಂತ್ರ ಏನತ್ರಲ್ಲ ಇವನ್ ಮಾಳಪ್ಪಂದ ಹೆಸರು ಮುಂದ್ ಮಾಡೋನು, ಇಬ್ಬರನ್ನು ಕೂಡ ಎಬ್ಸುನು ಅಂತ ಹೇಳಿ ಕಿಸಿಂದ್ರಿ.
ಈ ಒಂದ್ ಒಬ್ಬದ ಮುಂದ್ ಮಾಡ್ತೀರಿ, ಅವಂದ್ ಬರಮ್ನ ಹಬ್ಬದ ಅಂತ ಹೇಳಿ ಕಿಸಿಂದ ಅವಂದೊಂದ್ ಆಗ ಜಾತ್ರೆ ಮಾಡ್ತೀವ್ರಿ.
ಅದೊಂದು ಅದು ದೀಪಾವಳಿ ಪಾರ್ಟಿ.
ಹಾ, ದೀಪಾವಳಿಕಿಂತ ಮೊದಲ ಅಮಾಸಿಕಿಂತ ಮೊದಲನೇ ಬರಮನ ಹಬ್ಬ ಅಂತ ಹೇಳಿ ಬರ್ತೈತ್ರಿ.
ಭರಮನ ಹಬ್ಬ. ಹಾ ಹಾ.
ಆ ಹಬ್ಬಕ್ಕ ದೇವ ಪಾಲಿಕೆಗಳನ್ನು ಕೂಡಿಸಿ ಈ ಬೋತ್ಕರಿ ಆ ಟೈಪ್ ಮಾಡಿರ್ತೀವಿ, ಅದ ಟೈಪ್ ಅದನ್ನು ಒಂದ್ ಜಾತ್ರೆ ಮಾಡ್ತೀವಿ.
ಹಾ ರೀ. ಹಾ ಹಾ ರೀ. ಅಂದ್ರ ಅದ ಜಾತ್ರೆ ಬ್ಯಾರೆನ ಆಕೈತಿ, ಈ ಜಾತ್ರೆ ಬೇರೆ.
ಹಾ, ಈ ಜಾತ್ರೆ.
ಬಟ್ ಎರಡು ಆ ಜಾತ್ರೆಗೂ ನೀವು ಪಾಲಿಕೆ ಹೋಗ್ತದನ್ರಿ?
ಹಾ, ಎರಡು ಆಗಲಂಗಿಲ್ಲ ರೀ.
ಹಾ ಹಾ ರೀ.
ಹಾ ಹಾ, ಇಲ್ಲಿ ಬ ಒಟ್ಟ ಎಲ್ಲೇ ಎಲ್ಲೇ ಭಗತರ ಮನಿಗ್ ಹೊಂಟ್ರು ಸುದಕ್ ಇಬ್ರು ಆಗ ಒಂದ್ ಅಭಿಷೇಕ ಮಾಡ್ರು ಸುದಕ್ ಕೂಡೆ ಮಾಡ್ತಾರ.
ಅಲ್ಲಿಂದನೂ ಇಲ್ಲಿ ಬರ್ತದ. ಹಾ, ಕೂಡ್ಯಾರಿ. ಈಗ ಇಲ್ಲಿ ಅಭಿಷೇಕ ಕೊಟ್ರ ಅಲ್ಲಿ ಕೊಡೋದೈತಿ.
ಹಾ ಹಾ, ಅಲ್ಲೇ ಕೊಡತ್ತ.
ಯಾವ್ದು ಬಿಡೋಂಗಿಲ್ಲ, ಒಂದ್ ದೇವ್ರ ಬಿಟ್ಟು ಒಂದ್ ದೇವ್ರಿಗಿಲ್ಲ.
ವ್ಯತ್ಯಾಸ. ಹಾ, ವ್ಯತ್ಯಾಸ ಇಲ್ಲ.
ಹಾ ರೀ.
ಏನ್ ಯಾರ ನೌಕರಿದವ್ರದು ಹೊಸ್ದಾಗೆ ಬಂದಿರ್ತಾರಲ್ಲ ರೀ,
ಒಂದು ಗುಡಿ.
ಹಾ ಹಾ ಹಾ.
ಒಬ್ಬೊಬ್ರು ಏನತ್ಲೆ ಅಲ್ಲೇರ ಕೊಟ್ಟಿರ್ತಾರ, ಇಲ್ಲೇರ ಕೊಟ್ಟಿರ್ತಾರ.
ಇಲ್ಲಾರ ಕೊಟ್ಟಿರ್ತಾರ.
ಹಿಂಗ ಅವ್ರ ಅನಿಸಿಕ್ ಮೇಲೆ ಮೊದಲಿನ ಹಳಿ ಮಂದಿ ಏನೈತಿರಲ್ಲ ಇಲ್ಲಿ ಸಾವಳಿಗೆ ಒಳಗ ಎರಡು ದೇವ್ರ ಕೂಡ ಮಾಡುದಾರ ಅಭಿಷೇಕ, ಎರಡು ದೇವ್ರ ಕೂಡ ಮಾಡ್ತಾರ, ಕರ್ಕೊಳದಾತಾರ, ಇಬ್ರನ್ನ ಕೂಡ.
ಹಾ ಹಾ. ಕೂಡೆ ಕರ್ಕೊಳ್ಳೋದು. ಅಂದ್ರೆ ಇದೊಂದು ಪದ್ಧತಿ ಹಿರಿಯರಿಂದ ಬಂದ್.
ಹಾ, ಹಿರಿಯರ್ ಹಿಡ್ಕೊಂಡ್ ಬಂದತಿ ಸಂಪ್ರದಾಯ.
ಹಾ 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 ಹಾ. ಆಯ್ತು ಇಲ್ಲಿ.
ನಾ ತನ ಏನಾಗ್ಲಿಲ್ರಿ. ಕಡಿಕ್ ಒಂದ ಪಾಲಿಕೆಯಾಗ ಎಲ್ಲಾರ ದೂರ ಹೋಗೋದಿದ್ರುನು ಎರಡು ಮಕ್ಸಿರಿ, ಅವನ್ ಮಕ್ಸಿರಿ ಇವನ್ ಮಕ್ಸಿರಿ ಎರಡು ಕೂಡಿಸಿ ಒಂದ ಪಾಲಿಕೆಯಾಗ ತಗೊಂಡ ಹೋಕ್ಕಿವ್ರಿ.
ಹಾ ರೀ. ಹಾ ಹಾ ರೀ. ಬಟ್ ಖರೆ ಆಗಲಂಗಿಲ್ಲ.
ಹಾ ಹಾ, ಆದ್ರ ಮೋಟ್ರಕ್ ಹಾಕಿಲ್ರಿ ನಾ ತನ.
ಹ್ಞೂ ರೀ.
ಎಲ್ಲೇ ಹೋದ್ರ ಸುದ ಕುಲ್ಜಂತಿ ತನ ಹೋದ್ರ ಸುದ 100 ಕಿಲೋಮೀಟರ್ 150 ಕಿಲೋಮೀಟರ್ ತನ ಹೋದ್ರ ಸುದ ಹೊತ್ಕೊಂಡ ಹೋಗ್ಯದ್ವಿ.
ಹಾ ಹಾ ರೀ. ಎಲ್ಲೂ ಕೂಡ ಗಾಡಿ ಒಳಗ್ ನಿಲ್ಸುವಂತ ಪ್ರಯತ್ನ ಮಾಡಿಲ್ಲ.
ಆ ಗಾಡಿ ಒಳಗ ಹಾಕಿಲ್ರಿ. ಹಾ, ಎಲ್ರಿ.
ಹಾ ಹಾ ರೀ. ಆಯ್ತು ಇಲ್ಲಿ ರೀ, ಈ ದೇವ್ರದ ಅಂದ್ರ ಇಲ್ಲಿ ಭಕ್ತರು ಏನೋ ಒಂದ್ ಸಮಸ್ಯೆದಾಗ ಬೇಡ್ಕೊಳಕ್ ಬರ್ಬೇಕಾದ್ರೆ ಇಲ್ಲೇನ್ ಕೌಲ್ ಮೂಲಕನ ಹೇಳ್ತಾರ ಏನ್ ಹೇಳಿಕೆ ಹಾಕೋದು?
ಹಾ ಹಾ ಹಾ, ಕೌಲ್ ಮುಖಾಂತರನ ಹೇಳ್ತೀವಿ.
ಕೌಲ್ ಮುಖಾಂತರನ.
ಹಾ ಹಾ, ಕೌಲ್ ಮುಖಾಂತರ.
ಹಾ ಹಾ ರೀ. ಕೌಲ್ ಏನ್ ಹೇಳ್ತಾರ ಅದ?
ಹಾ, ಅದ್ರ ಮ್ಯಾಲ ಅವ ಏನ್ ಹೇಳ್ತಾನ್ರಿ ಅದನ್ನ ಅವ್ರಿಗೆ ಹೇಳ್ತೀವಿ.
ಹಾ ಹಾ ರೀ.
ಈಗ ಹೊರಗೆ ಏನ್ ಬರಮದೇವ್ರನ್ನ ತೀರ್ಕೊಂಡ ಎಬ್ಸಿದ್ ಏನೈತ್ರಲ್ಲ, ಆ ಜಾಗದಾಗ ಎಷ್ಟೋ ಮಂದಿಗೆ ಮಕ್ಳು ಇಲ್ದವ್ರಿಗೆ ಮಕ್ಕಳಾಗ್ಯಾವ.
ಹ್ಞೂ ರೀ.
ಹಾ
ಅಂದ್ರೆ ಇದು ಬೇಡ್ಕೊಂಡದಕ್ಕ ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೂಡ ಆಗ್ಯಾವ.
ಹಾ, ಮಕ್ಕಳು ಆಗ್ಯಾವ.
ಹಾ ಹಾ ರೀ.
ಅಲ್ಲಿ ಹೊರಗಿನ ಗುಡಿ ಐತಿ.
ಅದ ಹೊರಗ್ ಮಾಳಿಂಗರಾಯನ ಗುಡಿ ಅದ್ರಿ.
ಹೊರಗ್ ಒಂದ್ ಗುಡಿ ಐತಿ ಅಲ್ಲಿ.
ಅವ
ಇದು
ಹಾ ಹಾ.
ಕೊತ್ತ ಇದು ಊರಾನ ಪಾಲ್ಕಿ ಜಾಗ ರೀ.
ಊರಾಗ
ಹಾ ಹಾ ರೀ. ಅಂದ್ರೆ ಇದು ಪಾಲ್ಕಿ ಮನಿ ಅಂತಾರಲ್ಲ ಅದ್ರಿ.
ಹಾ ಹಾ, ಪಾಲ್ಕಿ ಮಣಿ ಅಂತಾರಲ್ಲ ರೀ, ಅಲ್ರಿ.
ಮೇನ್ ಮಾಳಿಂಗರಾಯ ಇರೋದು ಅಲ್ಲೇ ರೀ. ಅಲ್ಲೇ ಅಲ್ಲೇ ಸ್ಥಾಪನೆ ಇರೋದು.
ಹಾ ಹಾ ಹಾ, ಗದ್ಗಿ ಸ್ಥಾಪನಾ ಮಾಡಿ ಕಿಸಿಂದ್ರ ಏನೈತ್ರಲ್ಲ, ಇಲ್ಲಿ ಊರಾಗ ಇಂಪ್ರೂವ್ ಆಗಂತೆ ಇದನ್ನ ಇಂಪ್ರೂವ್ ಮಾಡಿದೇವ್ರ.
ಇದು ಪಾಲ್ಕಿ ಮನ್ಯಾಗ ಒಂದ್ ಗದಿಗೆ ಸ್ಥಾಪನೆ ಮಾಡ್ಯಾರ. ಹಾ ರೀ. ಇದ ದೊಡ್ಡ ಪರಮಾತ್ಮ
ಅಲ್ಲಿ ಹಂಗ ಹಳಿ ಪರಿಣಾಮ ಗುಡಿ ಅಟ್ಟ ರಾಸ ಐತ್ರಿ.
ಅಷ್ಟ ಐತ್ರಿ.
ಹಾ,
ಆಯ್ತು, ಇಲ್ಲಿ ಗ್ರಾಮ ದೇವ್ರ ಮಾಳಿಂಗರಾಯ ಮತ್ತೆ ಭರಮ ದೇವ್ರನ ರೀ.
ಯಾ ಬರಮದೇವ್ರ ಮಾಳಿಂಗರ ಎರಡು ಇಬ್ರು ಕೊಡತ್ತಾರ.
ಸಾವಳಗಿ
ಈಗ ಹೆಚ್ಚ ನಾವು ಗ್ರಾಮ ದೇವ್ರ ಬರಮ್ ದೇವ್ರ ಅಂತೀವ್ರಿ.
ಗ್ರಾಮ ದೇವ್ರ ಅಂದ್ರ ಭರಮ ದೇವ್ರ.
ಹಾ
ಅಂದ್ರೆ ಎಲ್ಲೋ ಒಂದ್ ಕಡೆ ನಮ್ಗ ಅನ್ಸಿದ ಪ್ರಕಾರ ಅಂದ್ರಿ, ಈ ಸಾವಳಗಿ ಅನ್ನೋ ಹೆಸರು ಒಂದು ಭರಮ ದೇವ್ರ ಅನ್ನೋ ಒಂದ್ ಇದರಿಂದ ಬಂದಿರ್ಬೋದ ಅಂತೇಳಿ ಹಿಂಗ ಅನಸ್ತದ್ರಿ ಇದೆಲ್ಲ ನೋಡಿದ್ರ.
ಹಾ ಹಾ
ಅಂದ್ರ ಸಾವಳಗಿ ಭರಮ ದೇವ್ರ ಅಂದ್ರ ಒಂದ್ ಇದನ್ನ ಆಗ್ತದ್ರಿ.
ಹಾ, ಆ ಈ ಸಿರ್ಸೈಲ್ ಅವ್ರ ಇಂಗ್ಲೀಷ್ ಸಿರ್ಸೈಲ್ ಅವ್ರ ಕ್ಯಾಸೆಟ್ ಮಾಡಿದ್ರು ನೋಡಿ, ಭಕ್ತ ಬರಮಾನ ಅಂತ ಹೇಳಿ.
ಹಾ ಹಾ. ಹಾ ಹಾ, ಭಕ್ತ ಭರಮ.
ಹಾ, ಅದನ್ನ ಕೊಣ್ಣೂರು ಮಠದಿಂದ ಹೋಗಾಗ ಬರಮದೇವ್ರ ಏನತ್ಲೆ ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡೋ ಸಲಾಗಿ ದೇಹ ಬಿಟ್ಟು ಕಿಸಿಂದ ಬಿದ್ದಿದ್ದ.
ಇಲ್ಲಿ ಸಾವಳಗಿ ಗ್ರಾಮದಾಗ ರೀ.
ಹಾ, ಸಾವಳಗಿ ಗ್ರಾಮದಾಗ ಮಾಳಿಂಗರಾಯ ಈ ಕಡೆ ಕೋಣೂರ್ ಹಬ್ಬ ಮುಗಿಸೊಂದ್ ಬರಾಗ ಅವನು ಭಂಡಾರ ಹೊಡೆದೊಂದ್ ಎಬ್ಬಿಸಿ ಇಬ್ರು ಕೂಡ ಊಟ ಮಾಡಿ ಕರ್ಕೊಂಡ್ ಆ ನಮ್ ಹಿರಿಯರ್ ಹೇಳೋ ಸಂಪ್ರದಾಯ ನಾ ತನಾದ್ರೂ ಆಗಲಂಗಿಲ್ಲ.
ಹಾ ರೀ. ಅದನ್ನ ಮಾಳಿಂಗರಾಯ ಹೋಗಿ ಇನ್ನು ತನದ ಅಂದ್ರ ಅದಕ್ಕ ಮಾಳಿಂಗರಾಯ ಇಲ್ಲಿ ಮಾಳಿಂಗರಾಯನ ಭಕ್ತಿ ಪರೀಕ್ಷೆ ಮಾಡೋದಕ್ಕಾಗಿ ಭರಮ ದೇವ್ರು ಇಲ್ಲಿ ಬಂದಿದ್ರಿ ಈ ಸಾವಳಗಿ ಗ್ರಾಮಕ್ಕೆ.
ಆಗಲಿಲ್ಲ. ಹಾ ಹಾ, ಸಾವಳಗಿ
ಅದ್ರಾಗ ಭಕ್ತಿ ಒಳಗ ಪಾಸಾದ ಮಾಳಿಂಗರಾಯ ಮತ್ತ ಭರಮ ದೇವ್ರ ಇಬ್ರು ಕೂಡಿ ಒಂದ ಪಾಲಕಿ ಒಳಗ ನಡೆದು ಊಟ.
ಇಬ್ರು ಕೂಡ ಜೊತೆಗೆ ಇದಾರೆ.
ಹಾ ಹಾ ರೀ.
ಹಾ
ಇದು ಜಾತ್ರೆ ಯಾವ ತಿಂಗಳದಾಗ ನಡೀತದ್ರಿ?
ಇದ ಚಟ್ಟಿ ಅಮಾಸೆ ಆದ 3 ದಿವ್ಸಕ್ಕೆ ಇರ್ತೈತಿ ನೋಡ್ರಿ.
ಹಾ ಹಾ ರೀ. ಅರಕೇರಿ ಜಾತ್ರೆ ಮುಗಿದ ತಕ್ಷಣ
ಅರಕೇರಿ ಜಾತ್ರೆ ಮುಗಿದ 3 ದಿವಸಕ್ಕೆ ನೋಡ್ರಿ.
ಇಲ್ಲಿ ಇರ್ತದ. ಹಾ ಹಾ
ದೊಡ್ಡ ಪರಿಣಾಮ ಆಕೈತಿ ಬಿಡ್ರಿ. ಒಂದ್ 50-60 ಪಾಲ್ಕಿ ಕೊಡಿಸ್ತೀವ್ರಿ.
ಹಾ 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 ರೀ.
ಅಂತರ ಹಾಡ್ಕಿ ಮ್ಯಾಳನ್ ಕಂಡಾ ಬಿಡಿ ಬರ್ತಾವ್ರಿ. ಬಂದವ್ರಿಗೆಲ್ಲ ಮತ್ ನಮ್ಮಲ್ಲಿ ಏನತ್ತಿಲ್ಲ, ಊರ್ ಜನ ಏನತ್ತಿರಲ್ಲ ರೀ, ಆ ಜಾತಿ ಈ ಜಾತಿ ಅವು ಅನ್ನಂಗಿಲ್ರಿ.
ಹಾ ರೀ. ಹಾ, ಇಲ್ಲೆಲ್ಲಾ ಊರ.
ಎಲ್ಲಾ ಸಮಾಜದವ್ರು ಎಲ್ಲಾರು ನಿಂತ್ ಮಾಡ್ತಾರೆ.
ಹಾ ಹಾ ರೀ.
ಹಾ
ಇಲ್ಲಿ ಯಾವ್ದೇ ರೀತಿ ಏನಂದ್ರೆ ಈಗ ದೇವ್ರಿಗೆ ಏನೋ ಒಂದು ಕಾರ್ಯಕ್ಕೆ ಬೇಕಾದ್ರೂ ಕೂಡ ಎಲ್ಲಾ ಸಮುದಾಯದವ್ರು ಕೂಡ ಸೇರಿಸ್ಕೊಂಡ ಮಾಡ್ತೀರಿ
ಹಾ ಎಲ್ಲಾ ಸಮಾಜ ಒಂದ್ ಇಸ್ಲಾಂ ಧರ್ಮದವ್ರ ಕುರ್ಸದಕ್ ಭಂಡಾರ ಹಚ್ಕೊಂಡ್ ಮಾಡ್ತಾರೆ.
ಇಲ್ಲಿ ಕಾರ್ಯ.
ಹಾ ಹಾ ನಮ್ಮಲ್ಲಿ ಈಗ ರವಿವಾರ ದಿನ ರೀ ಕೆಲವ್ ಮಂದಿ ಇಸ್ಲಾಂ ಧರ್ಮದವ್ರು ಬಂದ್ ಭಂಡಾರ ಹಚ್ಚ ಕಾಲ್ ಬಿದ್ದು ಭಂಡಾರ ಹಚ್ಕೊಂಡ್ ಹೋಗ್ತಾರೆ.
ಹಾ ಹಾ ರೀ.
ಹಾ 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 ಅಂತರ ಸಾವಳಿಗ್ಯಾಗ ಈಗ ಇಲ್ಲಿ ಮಾಳಿಂಗರಾಯನ ನಾಟಕ ಒಂದ್ ಐತ್ರಿ.
ಅಂದ್ರೆ ಇಲ್ಲಿ ಯಾವ್ದೇ ರೀತಿ ಜಾತಿ ಧರ್ಮ ಅನ್ನೋದು ಇಲ್ಲಿ ಸಾವಳಗಿ ಗ್ರಾಮದಾಗ. ಹಾ ಹಾ ರೀ. ನಾಟಕ ಸಂಘ ಐತೇನ್ರಿ?
ನಾಟಕದಾಗ ಒಬ್ಬ ಹಾ ಸಂಘ ಐತ್ರಿ.
ಏನ್ ಹೆಸರು ಅದ್ರದ?
ಶ್ರೀ ಬ್ರಹ್ಮದೇವ್ರ ನಾಟಕ ಸಂಘ ಸಾವಳಗಿ.
ಸಾವಳಗಿ ರೀ.
ಹಾ, ಗುರು ಶಿಷ್ಯರ ಮಹಿಮೆ.
ಗುರು ಶಿಷ್ಯರ ಮಹಿಮೆ ಅಂದ್ರೆ ಎಲ್ಲೋ ಎಲ್ಲೋ ನೋಡೇವ್ರಿ ನಾವ್.
ಹಾ ಐತ್ರಿ, ಇಲ್ಲೇ ಸಾವಳಗ್ಯಾಗ ಇಲ್ಲೇ ನಾವು ಮಾಡ್ಲಕತ್ತಿ ಒಂದ್ 30 ವರ್ಷ ಆತ್ರಿ.
ಹಾ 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 ಹಾ. ಈಗ ನೀವು ಇದೇರಿ ನಾಟಕದೊಳಗ?
ನಾವು ಅದೀವ್ರಿ, ಅವರು ಕಲ್ಲಾಪತ್ ಹೇಳಿ ಅಲ್ಲಾರ್ಲಿ ಅವರು ಅದಾರ್ರಿ.
ಹಾ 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 ರೀ.
ಅಂತ ನಮ್ ಮಗಾನು ಅದಾನ್ರಿ.
ಹೌದ್ರಿ.
ಹೊಳ್ಳಿ ಮತ್ತ ಅದ ಚಾಲು.